Dharwad ಕೃಷಿ ವಿವಿಯಿಂದ ಮೆಂತೆಕಾಳು ಹಾಗೂ ಹೆಸರು ಕಾಳನ್ನ ಬಾಹ್ಯಾಕಾಶಕ್ಕೆ ಕಳಿಸಲಾಗಿದ್ದು, ಗಗನಯಾತ್ರೆಯಲ್ಲಿ ಬಾಹ್ಯಾಕಾಶಿಗಳು ಈ ಕಾಳು ಉಪಯೋಗ ಮಾಡಬಹುದಾ, ಏನಾದರೂ ಪರಿಣಾಮ ಬೀರಲಿದೆಯಾ ಎಂದು ಪರೀಕ್ಷೆಗೆ ಒಳಪಡಿಸಲಿದ್ದಾರೆ. ಧಾರವಾಡ ಕೃಷಿ ವಿವಿ ಕುಲಪತಿ ಪಿಎಲ್ ಪಾಟೀಲ್ ಹೇಳಿದ್ದಾರೆ. ಬಾಹ್ಯಾಕಾಶಕ್ಕೆ ಹೋದವರಿಗೆ ಪೌಷ್ಟಿಕಾಂಶ ಸಿಗಲಿ ಎಂಬ ಉದ್ದೇಶದಿಂದ ಕಳಿಸಲಾಗಿದೆ. ಹೆಸರು ಮತ್ತು ಮೆಂತೆಕಾಳು ಮನುಷ್ಯನ ಆರೋಗ್ಯಕ್ಕೆ ಒಳ್ಳೆಯದು. ಹೀಗಾಗಿ ಇಸ್ರೋ ಕೃಷಿ ವಿವಿ ಹಾಗೂ ಧಾರವಾಡ ಐಐಟಿ ಸಹಯೋಗದಿಂದ ಈ ಎರಡು ಕಾಳುಗಳನ್ನು ಆಯ್ಕೆ ಮಾಡಿ ಕಳಿಸಿದ್ದೇವೆ. ಗಗನಯಾತ್ರೆಯಲ್ಲಿ ಮೈನಸ್ ನಲವತ್ತು ಡಿಗ್ರಿಯಲ್ಲಿ ಬಾಹ್ಯಾಕಾಶದಲ್ಲಿ ಇಟ್ಟು ವಾಪಸ್ ಭೂಮಿಗೆ ತರಲಾಗ್ತದೆ. ಹದಿನಾರು ದಿನಗಳ ಬಳಿಕ ಭೂಮಿಗೆ ಇವರು ಬಂದಾಗ ಅವುಗಳ ಪೌಷ್ಟಿಕಾಂಶ ಗುಣಮಟ್ಟ ಪರೀಕ್ಷಣೆ ಮಾಡಲಾಗುತ್ತೆ. ಮೆಂತೆ ಕಾಳಿನಲ್ಲಿ ಔಷಧಿ ಗುಣಮಟ್ಟ ಇದೆ ಮತ್ತು ಹೆಸರು ಕಾಳಿನಲ್ಲಿ ಪೌಷ್ಟಿಕಾಂಶಗಳಿವೆ. ಕಡಲೆಕಾಳು ಕಳಿಸಬಹುದು, ಆದರೆ ಬಹಳ ಪೌಷ್ಟಿಕಾಂಶ ಇರೋದ್ರಿಂದ ಪ್ರೋಟೀನ್ ನಾರ್ಮಲ್ ಇರುವ ಹೆಸರು ಕಾಳನ್ನ ಕಳಿಸಲಾಗಿದೆ ಎಂದಿದ್ದಾರೆ.
ಗಗನ ಯಾತ್ರೆಯಲ್ಲಿ ಮೊಳಕೆ ಒಡೆಸಿ ಅವುಗಳನ್ನು ಮೊಳಕೆ ಒಡೆದ ನಂತರ ಸುಮಾರು ಮೈನಸ್ ನಲವತ್ತು ಡಿಗ್ರಿ ಸೆಂಟಿಗ್ರೇಡಲ್ಲಿ ಇಟ್ಟು ಆ ಗಗನಯಾತ್ರಿಕರು ಮರಳಿ ಹದಿನಾರು ದಿವಸದ ನಂತರ ಭೂಮಿಗೆ ಬಂದಾಗ ಅವುಗಳ ಪೋಷಕಾಂಶಗಳ ಗುಣಮತ್ವ ಗುಣಮಟ್ಟವನ್ನು ಪರೀಕ್ಷೆ ಮಾಡ್ತಾರೆ.